ಸ್ವಾಮಿ ಶರಣಂ. ಸ್ವಾಮಿ ಅಯ್ಯಪ್ಪನನ್ನ ಆರಾಧಿಸುವ ಆ ಒಂದು ಪೂಜನೀಯ ಕಾರ್ಯದಲ್ಲಿ ಸ್ತ್ರೀ ಶಕ್ತಿಯ ಪಾತ್ರ ಏನು? ಸ್ತ್ರೀ ಶಕ್ತಿ ಆ ಸ್ವಾಮಿ ಅಯ್ಯಪ್ಪನನ್ನ ಆರಾಧಿಸಲೂಬಹುದು, ಭಜಿಸಲೂಬಹುದು, ಪೂಜಿಸಲೂಬಹುದು ಮತ್ತು ಆ ಭಗವಂತನನ್ನ ಪ್ರೀತಿಸಲೂಬಹುದು. ಇದು ಆ ಸ್ವಾಮಿ ಅಯ್ಯಪ್ಪ ಕೊಟ್ಟಿರುವಂತಹ ವರ. ಆ ವರ ಎಲ್ಲರಿಗೂ ತಲುಪಬೇಕು ಎಂಬುದರಲ್ಲಿ ಎರಡು ಮಾತಿಲ್ಲ. ಸ್ತ್ರೀ ಶಕ್ತಿಯನ್ನ ಈ ಸ್ವಾಮಿ ಅಯ್ಯಪ್ಪನ ಪೂಜೆಯಲ್ಲಿ ಅಥವಾ ಭಜನೆಗಳಲ್ಲಿ ಹೊರತುಪಡಿಸಿ ಆ ಒಂದು ಪೂಜೆಯನ್ನ ನೆರವೇರಿಸಿದರೆ ಅದು ಸಂಪೂರ್ಣ ಫಲವನ್ನಂತೂ ನೀಡುವುದಿಲ್ಲ. ಶಬರಿಮಲೆಗೆ ಮಾತ್ರ ನಿರ್ದಿಷ್ಟ ವಯಸ್ಸಿನ ಮಹಿಳೆಯರು ಶಬರಿಮಲೆ ಯಾತ್ರೆಯನ್ನು ಮಾಡಬಾರದು ಎಂಬುದಕ್ಕೆ ವೈಜ್ಞಾನಿಕ ಕಾರಣ ಹೊಂದಿದೆ. ಅದರ ವಿವರ ಈಗಾಗಲೇ ತಮಗೆ ತಿಳಿಸಲ್ಪಟ್ಟಿದೆ. ಶಬರಿಮಲೆಗೆ ನಿರ್ದಿಷ್ಟ ವಯಸ್ಸಿಗೆ ಆ ದಾಟಿದ ನಂತರವೇ ಶಬರಿಮಲೆ ಯಾತ್ರೆಯನ್ನು ಮಾಡ್ತೀನಿ ಅಂತ ಹೇಳಿರುವಂತಹ ಬಾಗಲಕೋಟೆಯ ಶ್ರೀ ದಂಪತಿಗಳೆಂದು ಕರೆಯಲ್ಪಡುವ ಶ್ರೀಕಾಂತ್ ಮತ್ತು ತಾಯಿ ಶ್ರೀದೇವಿ ಅವರ ಆ ಕುಟುಂಬದ ಒಂದು ವಿವರಣೆ ಮತ್ತು ವಿಚಾರವನ್ನು ಈಗಾಗಲೇ V S S media online ಚಾನಲ್ನಲ್ಲಿ ಪ್ರಸಾರ ಮಾಡಿದ್ದೇವೆ. ಅವರು ಶಬರಿಮಲೆಯ ಆಚಾರ ವಿಚಾರಗಳ ಬಗ್ಗೆ ಏನು ಹೇಳಿದ್ದಾರೆ ಎಂಬುದನ್ನು ಆ ವಿಡಿಯೋದಲ್ಲಿ ನೋಡ್ಬೋದು. ಅದು ಮೊದಲ ಕಾಮೆಂಟಿನ ಲಿಂಕ್ ಆಗಿರುತ್ತೆ ಮತ್ತು ಡಿಸ್ಕ್ರಿಪ್ಷನಲ್ಲೂ ಇರುತ್ತೆ. ಜೊತೆಗೆ ಇಂದು ಅವರು ಸ್ವಾಮಿ ಅಯ್ಯಪ್ಪನ ಭಕ್ತರಿಗೆ ಕೆಲವೊಂದು ಅತ್ಯಮೂಲ್ಯವಾದ ಸೂಚನೆಗಳು ಅಥವಾ ವ್ರತಾಚರಣೆ ನಿಯಮಗಳು, ಮನವಿ ಏನೆಂದು ಬೇಕಾದರೂ ಸ್ವೀಕರಿಸಿ ಆ ತಾಯಿ ಮಾತನಾಡಿದ್ದಷ್ಟೇ ಅಲ್ಲದೆ ಪದ್ಮಶ್ರೀ ಕೆ ಜೆ ಯೇಸುದಾಸ್ ರವರ ಕಂಠಸಿರಿಯಲ್ಲಿ ವಾಲ್ಯೂಮ್ ಸಿಕ್ಸ್ ಆ ಅದರಲ್ಲಿ ಬಂದಿರುವಂತಹ ಒಂದು ಅತ್ಯದ್ಭುತವಾದ ಗೀತೆಯನ್ನು ಹಾಡಿದ್ದಾರೆ. ಆ ಗೀತೆಯ ಮೂಲ ಗಾಯಕರಾದಂತಹ ಕೆ ಜೆ ಯೇಸುದಾಸ್ ಮತ್ತು ಸಾಹಿತಿಗಳಾದಂಥ ಬಸವರಾಜ್ ಕೆಸ್ತೂರ್ ಮತ್ತು ಸಂಗೀತ ನಿರ್ದೇಶಕರಾದಂತಹ ಗಂಗೈ ಅಮರನ್ರವರಿಗೆ ನಾವು ಧನ್ಯವಾದಗಳನ್ನು ಸಲ್ಲಿಸುತ್ತಾ ಆ ತಾಯಿ ಹೇಳಿರುವ ವಿಚಾರ ಮತ್ತು ಹಾಡಿರುವ ಹಾಡನ್ನು ನೋಡೋಣ ಬನ್ನಿ. ಸ್ವಾಮಿ ಶರಣಂ.
ಸ್ವಾಮಿ ಶರಣಂ, ಸ್ವಾಮಿಯೇ ಶರಣಮಯ್ಯಪ್ಪ ಸ್ವಾಮಿ. ನಾವು ಬಾಗಲಕೋಟೆಯ ಸ್ವಾಮಿಯ ಭಕ್ತರಾದ ಶ್ರೀ ದಂಪತಿಗಳ ಸ್ವಾಮಿ. ನಾನು ನಮ್ಮ ಸ್ವಾಮಿಯವರಾದ ನಮ್ಮ ಪತಿ ದೇವರನ್ನ ಮಂಡಲ ವ್ರತ ನಲವತ್ತೆಂಟು ದಿನಗಳ ಕಾಲ ವ್ರತ ಮಾಡಿ ಶಬರಿಮಲೆ ಯಾತ್ರೆ ಮಾಡಲು ಹೇಳಿ ಮತ್ತು ನಾನು ಅದಕ್ಕೆ ನನ್ನಿಂದಾದ ಸೇವೆಯನ್ನ ಮಾಡಿ ಯಾತ್ರೆಗೆ ಕಳಿಸ್ತೇನೆ ಸ್ವಾಮಿ. ಅವರು ಕೂಡ ಮಂಡಲ ವ್ರತವನ್ನ ಮಾಡಿ ಕಡ್ಡಾಯವಾಗಿ ಮಾಡಿ ಆ ಸ್ವಾಮಿಯ ದರ್ಶನ ದರ್ಶನವನ್ನು ಪಡೆಯುತ್ತಾರೆ ಸ್ವಾಮಿ. ಅದೇ ರೀತಿ ನನ್ನೆಲ್ಲ ಸಹೋದರ ಅಯ್ಯಪ್ಪ ಸ್ವಾಮಿಯ ಭಕ್ತರಲ್ಲಿ ನಾನು ಕೇಳುವುದೇನೆಂದರೆ, ನೀವು ಕೂಡ ಮಂಡಲ ವ್ರತವನ್ನ ಮಾಡಿ ಶಬರಿಮಲೆ ಯಾತ್ರೆ ಮಾಡಿ ಆ ಸ್ವಾಮಿಯ ಆ ಮಣಿಕಂಠನ ದರ್ಶನವನ್ನು ಮಾಡಿ ಅಂತ ಕೇಳ್ಕೊಳ್ತೇನೆ ಸ್ವಾಮಿ. ಮತ್ತು ನಮ್ಮ ಶಬರಿಮಲೆಯನ್ನ ಪ್ಲಾಸ್ಟಿಕ್ ಮುಕ್ತ ಶಬರಿಮಲೆಯನ್ನಾಗಿಸುವ ಪ್ರಯತ್ನದಲ್ಲಿ ನಾವು ಸಹ ಕೈ ಜೋಡಿಸಬೇಕಾಗಿ ಕೈ ಜೋಡಿಸೋಣ ಅಂತ ಈ ವಿ ಎಸ್ ಎಸ್ ಮೀಡಿಯಾದ ಮೂಲಕ ನಾನು ಕೇಳ್ಕೊಳ್ತೇನೆ ಸ್ವಾಮಿ. ಸ್ವಾಮಿ ಶರಣಂ. ಓ ಓ ಓ ಓ ಓ ಓ ಮಂದಾರ ಮಲೆಮಳೆಯು ಸುರಿಯೇ ಪಾವನವ ಮಲೆಯೋ, ಕರ್ಪೂರ ಸುಗಂಧ ಬೀಸೆ ಅದು ನಿನ್ನ ಸನ್ನಿಧಿಯೋ. ಮಂದಾರ ಮಲೆಮಳೆಯು ಸುರಿಯೇ ಪಾವನವ ಮಲೆಯೋ, ಕರ್ಪೂರ ಸುಗಂಧ ಬೀಸೆ ಅದು ನಿನ್ನ ಸನ್ನಿಧಿಯೋ. ಒಂದು ಹಾಡು ಹಾಡಬೇಕೆನ್ನೋ ಆಸೆ ಅಯ್ಯಪ್ಪ, ಒಂದು ಸಾರಿ ನೋಡಬೇಕೆನ್ನೋ ಆಸೆ ಅಯ್ಯಪ್ಪ. ಒಂದು ಹಾಡು ಹಾಡಬೇಕೆನ್ನೋ ಆಸೆ ಅಯ್ಯಪ್ಪ, ಒಂದು ಸಾರಿ ನೋಡಬೇಕೆನ್ನೋ ಆಸೆ ಅಯ್ಯಪ್ಪ. ಮಂದಾರ ಮಲೆಮಳೆಯು ಸುರಿಯೇ ಪಾವನವ ಮಲೆಯೋ, ಕರ್ಪೂರ ಸುಗಂಧ ಬೀಸೆ ಅದು ನಿನ್ನ ಸನ್ನಿಧಿಯು. ನಿನ್ನ ನೋಡೆ ಬಂದಾಗ ಕಾನನವೇ ಮನೆಯೋ, ತೀರ್ಥಕ್ಕೆ ಬರವಿಲ್ಲ ಪಾವನ ಪಂಪೆ ಇದೆ. ನಿನ್ನ ನೋಡೆ ಬಂದಾಗ ಕಾನನವೇ ಮನೆಯೋ, ತೀರ್ಥಕ್ಕೆ ಬರವಿಲ್ಲ ಪಾವನ ಪಂಪೆ ಇದೆ. ಅನುಗಾಲ ಕಾಣುವೆ ನಿನ್ನ ನಿರುಪಮ ಚೈತನ್ಯ, ದಯ ತೋರಿ ನಿನ್ನ ರೂಪ ಕರುಣಿಸು ನನ್ನಯ್ಯ. ಮಂದಾರ ಮಲೆಮಳೆಯು ಸುರಿಯೇ ಪಾವನವ ಮಲೆಯೋ, ಕರ್ಪೂರ ಸುಗಂಧ ಬೀಸೆ ಅದು ನಿನ್ನ ಸನ್ನಿಧಿಯೋ. ಒಂದು ಹಾಡು ಹಾಡಬೇಕೆನ್ನೋ ಆಸೆ ayyappa, ಒಂದು ಸಾರಿ ನೋಡಬೇಕೆನ್ನೋ ಆಸೆ ayyappa. ನಿನ್ನ ನಾಮ ಜಪ ಮಾಡಿ ಬರುವೆನು ದಾರಿಯಲಿ, ಹದಿನೆಂಟು ಹಂತಗಳ ಹತ್ತುವೆ ಸುಲಭದಲ್ಲಿ. ನಿನ್ನ ನಾಮ ಜಪ ಮಾಡಿ ಬರುವೆನು ದಾರಿಯಲಿ, ಹದಿನೆಂಟು ಹಂತಗಳ ಹತ್ತುವೆ ಸುಲಭದಲ್ಲಿ. ತಂದೇನು ಇರುಮುಡಿಯನ್ನು ಅಪಾರ ಭಕ್ತಿಯಲಿ, ತವ ರೂಪ ದರ್ಶಿಸು ಮೋಹವೋಯಪ್ಪ. ಮಂದಾರ ಮಲೆಮಳೆಯು ಸುರಿಯೇ ಪಾವನವ ಮಲೆಯೋ, ಕರ್ಪೂರ ಸುಗಂಧ ಬೀಸೆ ಅದು ನಿನ್ನ ಸನ್ನಿಧಿಯೋ. ಒಂದು ಹಾಡು ಹಾಡಬೇಕೆನ್ನೋ ಆಸೆ ayyappa, ಒಂದು ಸಾರಿ ನೋಡಬೇಕೆನ್ನೋ ಆಸೆ ayyappa. ಸ್ವಾಮಿ ಶರಣಂ.